ಪಂದ್ಯದ ಸ್ಕೋರು 62ಕ್ಕೆ 2 ಆಗಿತ್ತು ಆ ಸಂದರ್ಭದಲ್ಲಿ. ಆವಾಗ ಯಜುವೇಂದ್ರ chahal ಬೌಲಿಂಗ್ ದಾಳಿಯಲ್ಲಿ ರಹಾನೆ LB ಆಗ್ತಾರೆ. LBW ಇನ್ನೂ ಕೂಡ ರಿವ್ಯೂ ತಗೊಳ್ಳುವಂತಹ ಅವಕಾಶ ಇರುತ್ತೆ. 62ಕ್ಕೆ 2, 111ನ್ನ ಚೇಸ್ ಮಾಡ್ತಾ ಇದ್ದಂತಹ KKRಗೆ ಬೇಕಿದ್ದಿದ್ದಿನ 60 ರನ್ನಷ್ಟೇ. ಆದರೆ ಆ ಒಂದು 62ಕ್ಕೆ 2 ಆದಂತಹ ಸಂದರ್ಭದಲ್ಲಿ ರಹಾನೆ ಒಂದು ರಿವ್ಯೂವನ್ನು ಉಳಿಸ್ಕೊಳ್ಳೋಣ, ಕೊನೆ ಹಂತದಲ್ಲಿ ಬೇಕಾಗಬಹುದು ಅಂತ ಯೋಚನೆ ಮಾಡಿ ರಿವ್ಯೂವನ್ನು ತಗೊಳ್ಳೋದಿಲ್ಲ. ಇದೇ ಇಡೀ ಪಂದ್ಯಕ್ಕೆ ತಿರುವಾಯಿತು ಅಥವಾ KKRಗೆ ಮುಳುವಾಯಿತು ಅಂತ ಅನ್ಸುತ್ತೆ ಕ್ಯಾಪ್ಟನ್ ತೆಗೆದುಕೊಂಡಂತ ನಿರ್ಧಾರ. ಒಂದು ಕಡೆ ಆಂಕ್ರಿಶ್ ರಘುವಂಶಿ ಇರ್ತಾರೆ, ಇನ್ನೊಂದು ಕಡೆ ರಹಾನೆ ಇರ್ತಾರೆ. ಇವರಿಬ್ರು ಕೂಡ ಇಲ್ಲಿ ಈ ಒಂದು ರಿವ್ಯೂ ಅನ್ನ ತಗೊಂಡಿದ್ದಿದ್ರೆ ರಿವ್ಯೂ ಅನ್ನ ಗ್ಯಾರಂಟಿ ರಹಾನೆ ಆ ಪಂದ್ಯವನ್ನ ಗೆಲ್ಲಿಸ್ತಾ ಇದ್ರು. ಯಾಕಂದ್ರೆ ಇಲ್ಲಿಯವರೆಗೂ KKR ಪರವಾಗಿ ಅತ್ಯಂತ ಕನ್ಸಿಸ್ಟೆಂಟ್ ಆಗಿ ಬ್ಯಾಟ್ ಮಾಡಿರೋದು ರಹಾನೆ ಮತ್ತು ಅತ್ಯಂತ ಅನುಭವ ಇರುವಂತವ್ರು ರಹಾನೆ ಮತ್ತೆ ಕ್ಯಾಪ್ಟನ್ ಆಗಿ ಕ್ರೀಸ್ಗೆ ಕಚ್ಕೊಂಡು ಆಡ್ತಾರೆ. ಅಷ್ಟನ್ನು ಮಾಡಿದ್ರೆ ಸಾಕಿತ್ತು. ಆದ್ರೆ ರಹಾನೆ ಯಾವಾಗ ಯಜುವೇಂದ್ರ chahal ಬೌಲಿಂಗ್ ಅಲ್ಲಿ ಔಟ್ ಆಗಿ ಹೋದ್ರು ಅಂದ್ರೆ ಅವರು ರಿವ್ಯೂ ತಗೊಂಡಿದ್ದಿದ್ರೆ ಅದು ರಿವರ್ಸ್ ಆಗ್ತಾ ಇತ್ತು, ರಹಾನೆ ಉಳ್ಕೋತಾ ಇದ್ರು. ರಿವ್ಯೂ ತಗೊಳ್ಳಿಲ್ಲ, ಹಾಗಾಗಿ ಡಿಸಿಷನ್ ಅಂಪೈರ್ದಾಗಿತ್ತು, ಅದು ಪಂಜಾಬ್ ಕಿಂಗ್ಸ್ ಪರವಾಗಿ ಇತ್ತು. ರಿವ್ಯೂ ತಗೊಂಡಿದ್ರೆ ಔಟ್ ಆಗದೆ ಉಳಿಬಹುದಾಗಿತ್ತು. ಔಟ್ ಆಗಿ ಹೋಗಿದ್ರಿಂದ ಇಡೀ ಪಂದ್ಯದ ದಿಕ್ಕೇ ಬದಲಾಯಿತು. 111ನ್ನು ಕೂಡ ಚೇಸ್ ಮಾಡೋಕ್ಕಾಗ್ದೇನೆ KKR out ಆಗಿ ಹೋಯ್ತು, ಆಲ್ ಔಟ್ ಆಗಿ ಹೋಯ್ತು. ಇಲ್ಲಿ ಎಡವುತು ಈ ಪಾರ್ಟಲ್ಲಿ ರಹಾನೆ ಒಂದು ರಿವ್ಯೂನ ನಿರ್ಧಾರವನ್ನು ತಗೋಬೇಕಾಗಿತ್ತು. ಅವರು 111 ಅಲ್ವಾ ಚೇಸ್ ಮಾಡೋದು, ನಮ್ಮ ಹತ್ರ ಡೆಪ್ತ್, ಬ್ಯಾಟಿಂಗ್ ಡೆಪ್ತ್ ಇದೆ, ನಮಗೆ ರಸಲ್ವರೆಗೂ ಬ್ಯಾಟ್ ಮಾಡ್ತಾರೆ, ಯಾಕೆ ತಲೆ ಕೆಡಿಸ್ಕೋಬೇಕು? ಸೊ ಈ ರೀತಿ ಯೋಚನೆ ಮಾಡಿದ್ದೆ KKR ಒಂದು ಸೋಲಿಗೆ ಕಾರಣ ಆಯಿತು ಅಂತ ಈಗ ಚರ್ಚೆ ಆಗ್ತಾ ಇದೆ.